ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ಮುಖ್ಯವಾಗಿರುವಂಥ ಪ್ರಕಟಣೆ ಬಿಟ್ಟಿರ್ತಾರೆ, Online mop up round seat allotment U G medical two thousand twenty four ಅಂತ. ಇದರಲ್ಲಿ ಮುಖ್ಯವಾಗಿ ಯು ಜಿ ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಕೌನ್ಸಿಲಿಂಗಲ್ಲಿ ಭಾಗವಹಿಸ್ಬೋದು, ಈ ಒಂದು ಮಾಪಪ್ ರೌಂಡಲ್ಲಿ ಭಾಗವಹಿಸ್ಬೋದು, CAUSION DEPOSIT ನಾವು ಆಲ್ರೆಡಿ ಪೇ ಮಾಡಿದ್ದೀವಿ ಅಂತಂದರೆ ಅವ್ರು ಎಷ್ಟು ಪೇಮೆಂಟ್ ಮಾಡಬೇಕಾಗತ್ತೆ, CAUSION DEPOSIT ಬಗ್ಗೆ ಹಾಗೂ ಸೀಟ್ ಅಲಾಟ್ಮೆಂಟ್ ಆದರೆ ಏನೆಲ್ಲ ಪ್ರೊಸೀಜರ್ಗಳು ಫಾಲೋ ಮಾಡ್ಕೋಬೇಕು ಅನ್ನೋ ಬಗ್ಗೆ ವೇಳಾಪಟ್ಟಿ, ಸಂಪೂರ್ಣವಾದ ವಿವರಣೆ, ಸೂಚನೆಗಳು ಎಲ್ಲವನ್ನು ಈ ಒಂದು ವಿಡಿಯೋ ಒಳಗೊಂಡಿದೆ. ಇದರಲ್ಲಿ ಈ ಒಂದು ಪಿ ಡಿ ಎಫ್ ಅಲ್ಲಿ ನಿಮಗೆ ತಿಳಿಸಿರುವಂಥ ಪ್ರತಿಯೊಂದು ಮಾಹಿತಿ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಇಲ್ಲಿ ಮೊನ್ನೆದಾಗಿ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಒಂದು ಪಿ ಡಿ ಎಫ್ ಬಿಟ್ಟಿರ್ತಾರೆ. ಇದರಲ್ಲಿ online mop up round seat allotment U G medical two thousand twenty four ಅಂತ ಇದೆ. ದಂತ ವೈದ್ಯಕೀಯ ಮತ್ತು ಆಯುಷ್ ಕೋರ್ಸ್ಗಳಿಗೆ ಮಾಪಪ್ ಸೀಟು ಹಂಚಿಕೆ ವೇಳಾಪಟ್ಟಿಯನ್ನು ನಂತರ ಪ್ರಕಟಿಸಲಾಗುವುದು ಅಂತ ತಿಳಿಸಿದ್ದಾರೆ. ಇಲ್ಲಿ ಎರಡನೇ ಸುತ್ತಿನ ಸೀಟು ಹಂಚಿಕೆ ನಂತರ ಉಳಿದಿರುವ, ಅಂದರೆ ಇದು ಎಂ ಬಿ ಬಿ ಎಸ್ ವಿದ್ಯಾರ್ಥಿಗೆ ತಿಳಿಸ್ತಾ ಇದ್ದಾರೆ, ಎರಡನೇ ಸುತ್ತಿನ ಸೀಟು ಹಂಚಿಕೆ ನಂತರ ಉಳಿದಿರುವ ವೈದ್ಯಕೀಯ ಸೀಟುಗಳ ವಿವರಗಳನ್ನು ಹಾಗೂ ಎರಡನೇ ಸುತ್ತಿನಲ್ಲಿ ನಂತರ ವಿದ್ಯಾರ್ಥಿಗಳು ರದ್ದುಪಡಿಸಿಕೊಂಡಿರುವ ಸೀಟುಗಳ ವಿವರಗಳನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಪಿ ಡಿ ಎಫ್ ಕೂಡ ಬಿಟ್ಟಿರ್ತಾರೆ. ಆ ಒಂದು ಪಿ ಡಿ ಎಫ್ ನೀವು ಡೌನ್ಲೋಡ್ ಕೂಡ ಮಾಡಿಕೊಂಡು ಚೆಕ್ ಮಾಡ್ಕೋಬೋದು, ಯಾವ ಒಂದು ಕಾಲೇಜುಗಳಲ್ಲಿ ಎಷ್ಟು ಸೀಟುಗಳಿವೆ ಅನ್ನೋ ಬಗ್ಗೆ. ಆಮೇಲೆ ಸದರಿ ಸೀಟುಗಳನ್ನು ಪಡೆಯಲು ವಿದ್ಯಾರ್ಥಿ ಆಸಕ್ತಿ ಇದ್ದಲ್ಲಿ ಅಂಥ ವಿದ್ಯಾರ್ಥಿಗಳು ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಆನ್ಲೈನ್ ಮಾಪಪ್ ಸುತ್ತಿನಲ್ಲಿ ಭಾಗವಹಿಸಬಹುದು ಅಂತ ತಿಳಿಸಿದ್ದಾರೆ. ಹಾಗಾದರೆ ಇಲ್ಲಿ ಮೆಡಿಕಲ್ ಕೋರ್ಸ್ ಫೀ ಡಿಪಾಸಿಟ್ ಬಗ್ಗೆ ಏನಿದೆ ನೋಡಿ. ಒಂದನೇದು, ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಪಪ್ ರೌಂಡ್ ಸುತ್ತಿನಲ್ಲಿ ಭಾಗವಹಿಸಲು ಆಸಕ್ತಿ ಇರುವ ಅರ್ಹ ಅಭ್ಯರ್ಥಿಗಳು ಈ ಕೆಳಗೆ ವಿವರಿಸಿರುವಂತೆ ಮೆಡಿಕಲ್ ಕೋರ್ಸ್ ಫೀಸ್ ಡಿಪಾಸಿಟ್ ಮಾಡಬೇಕಾಗತ್ತೆ. ಓಕೆ, ಕೆಳಗಡೆ ಫೀಸ್ ಸ್ಟ್ರಕ್ಚರ್ ಇದೆ, ಅದು ಕೂಡ ತೋರಿಸ್ತೇನೆ. ಆಮೇಲೆ ಎರಡನೇ ಪಾಯಿಂಟ್ ಏನಿದೆ, ಎರಡನೇ ಸುತ್ತಿನಲ್ಲಿ ಕಾಷನ್ ಡಿಪಾಸಿಟನ್ನು ಪಾವತಿಸಿ ಯಾವುದೇ ಒಂದು ವೈದ್ಯಕೀಯ ಸೀಟು ಹಂಚಿಕೆ ಆಗದವರು ಪಾವತಿಸಿದ್ದ ಕಾಷನ್ ಡಿಪಾಸಿಟನ್ನು ಕಟಾವು ಮಾಡಿಕೊಂಡು ಉಳಿದ ಮೊತ್ತವನ್ನು ಪಾವತಿಸಬೇಕು. ಇದರರ್ಥ ನೀವು ಆ ಒಂದು ಕಾಲೇಜಿಗೆ ನೀವು ಆಲ್ರೆಡಿ ಈಗ CAUSION DEPOSIT ಒಂದು ಲಕ್ಷ ಪೇಮೆಂಟ್ ಮಾಡಿದರೆ ಅದರ ಈಗ ಈ ಫೀಸ್ ಕೆಳಗಡೆ ಆ ಫೀಸ್ ಸ್ಟ್ರಕ್ಚರಲ್ಲಿ ಎಷ್ಟಿದೆ ಅಷ್ಟನ್ನು ಅಮೌಂಟ್ ನೀವು ಹೆಚ್ಚುವರಿ ಅಮೌಂಟನ್ನು ಕಟ್ಟಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಒಂದು ಲಕ್ಷ ನೀವು ಅಮೌಂಟ್ ಇದೆ, ಈಗ ಕೆಳಗಡೆ ಸೀಟಿಗೆ ಒಂದು ಲಕ್ಷ ಐವತ್ತೊಂದು ಸಾವಿರ ಇದ್ದರೆ ನೀವು ಐವತ್ತೊಂದು ಸಾವಿರ ರೂಪಾಯಿ ಹೆಚ್ಚಿಗೆ ಅಮೌಂಟನ್ನು ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಓಕೆ, ಇಲ್ಲಿ ಮಾಪಪ್ ರೌಂಡ್ ಸುತ್ತಿನಲ್ಲಿ ವೈದ್ಯಕೀಯ ಸೀಟು ಹಂಚಿಕೆ ಆದಲ್ಲಿ ಅಭ್ಯರ್ಥಿಯು ಪಾವತಿಸುವ ಮೆಡಿಕಲ್ ಕೋರ್ಸ್ ಫೀಸನ್ನು ಡಿಪಾಸಿಟನ್ನು ಹೊಂದಾಣಿಕೆ ಮಾಡಲಾಗುತ್ತೆ. ಒಂದು ವೇಳೆ ಮಾಪಪ್ ರೌಂಡ್ನಲ್ಲಿ ಯಾವುದೇ ಒಂದು medical M B B S seat allotment ಆದರೆ, ಮಾಪಪ್ ರೌಂಡ್ನಲ್ಲಿ ಯಾವುದೇ ಒಂದು M B B S seat allot ಆದರೆ, ಹಂಚಿಕೆ ಆದರೆ ಅವರಿಗೆ ಮೆಡಿಕಲ್ ಕೋರ್ಸ್ ಫೀಸನ್ನು ಡಿಪಾಸಿಟನ್ನು ಹೊಂದಾಣಿಕೆ ಮಾಡಲಾಗುತ್ತೆ. ನೀವು CAUSION DEPOSIT ಏನು ಪೇಮೆಂಟ್ ಮಾಡಿರ್ತೀರಲ್ಲ, ಅಂದರೆ ಮೆಡಿಕಲ್ ಕೋರ್ಸ್ ಫೀಸ್ ಅಂತ ಏನು ಪೇಮೆಂಟ್ ಮಾಡಿರ್ತೀರಿ, ಆ ಒಂದು ಫೀಸ್ ಬಗ್ಗೆ ಅದರಲ್ಲಿ ನೀವು ಹೊಂದಾಣಿಕೆ ಮಾಡಲಾಗುತ್ತೆ ಸಿ ಸೀಟ್ ಅಲಾಟ್ಮೆಂಟ್ ಆದರೆ. ಓಕೆ, ಆಮೇಲೆ ಡಿ ಏನಿದೆ, ಮಾಪಪ್ ರೌಂಡ್ ಸುತ್ತಿನಲ್ಲಿ ಸೀಟು ಹಂಚಿಕೆಯಾಗಿ ಅಭ್ಯರ್ಥಿಯು ಕಾಲೇಜಿಗೆ ಪ್ರವೇಶ ಪಡೆಯಲು ವಿಫಲನಾದಲ್ಲಿ ಅಥವಾ ರದ್ದುಗೊಳಿಸಲು ಇಚ್ಛಿಸಿದ್ದಲ್ಲಿ, ಕಾಲೇಜಿಗೆ ವರದಿ ಮಾಡಿಕೊಳ್ಳದಿದ್ದಲ್ಲಿ ಅಭ್ಯರ್ಥಿಗಳು ಪಾವತಿಸಿದ ಮೆಡಿಕಲ್ ಕೋರ್ಸ್ ಫೀಸ್ ಡಿಪಾಸಿಟನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು. ನಿಯಮಾನುಸಾರ ದಂಡವನ್ನು ಪಾವತಿಸಬೇಕು. ಅಖಿಲ ಭಾರತ ಕೌನ್ಸಿಲಿಂಗ್ ಸೇರಿದಂತೆ ಮುಂದಿನ ವರ್ಷಗಳ ಕೌನ್ಸಿಲಿಂಗಲ್ಲಿ ಕೂಡ ಭಾಗವಹಿಸಲು ಅರ್ಹತೆ ಇರುವುದಿಲ್ಲ.
ಅತಿ ಮುಖ್ಯವಾಗಿ ಈ ಒಂದು ರೌಂಡ್ನಲ್ಲಿ, ಮಾಪಪ್ ರೌಂಡ್ನಲ್ಲಿ ಹಾಕುವಂಥ ವಿದ್ಯಾರ್ಥಿಗಳು ಮುಖ್ಯವಾಗಿ ಈ ಒಂದು ಪಾಯಿಂಟ್ ಬಗ್ಗೆ ಗಮನವಹಿಸಬೇಕು. ಏನಂದರೆ, ಈ ಒಂದು ರೌಂಡ್ನಲ್ಲಿ ಯಾವುದೇ ಒಂದು ಕಾಲೇಜ್ ಅಲಾಟ್ಮೆಂಟ್ ಆದರೆ ನೀವು ಹಾಕಿರುವಂಥ ಕಾಷನ್ ಡಿಪಾಸಿಟ್ ಪೇಮೆಂಟ್ ಮಾಡಿ ನೀವು ಆಪ್ಷನ್ ಎಂಟ್ರಿ ಮಾಡ್ತೀರಾ, ಅದರಲ್ಲಿ ಯಾವುದೇ ಒಂದು ಕಾಲೇಜ್ ಅಲಾಟ್ಮೆಂಟ್ ಆದರೆ ಅಲಾಟ್ಮೆಂಟ್ ಆದರೆ ಕಂಪಲ್ಸರಿಯಾಗಿ ಆ ಕಾಲೇಜಿಗೆ ನೀವು ವರದಿ ಮಾಡ್ಕೋಬೇಕಾಗತ್ತೆ. ಅಥವಾ ಸೀಟ್ ರದ್ದುಗೊಳಿಸೋದು ಅದರ ಬಗ್ಗೆ ನಿಮಗೆ ಮತ್ತೊಂದು ನೋಟಿಫಿಕೇಶನ್ ಕೊಡ್ಬೋದು. ಒಟ್ಟಿನಲ್ಲಿ ಇಲ್ಲಿ ಕಾಲೇ ಅಲಾಟ್ಮೆಂಟ್ ಆದರೆ ಅಂತಹ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಕೋರ್ಸ್ ಫೀಸ್ ಡಿಪಾಸಿಟನ್ನು ಮುಟ್ಗೋಲು ಹಾಕಿಕೊಳ್ಳಲಾಗುವುದು. ಅಂದರೆ ಅಲಾಟ್ಮೆಂಟ್ ಆಗಿರುತ್ತೆ, ಕಾಲೇಜಿಗೆ ನೀವು ಹೋಗಿ ಸೇರ್ಪಡೆ ಆಗಲ್ಲ, ಅಡ್ಮಿಷನ್ ತೆಗೆದುಕೊಳ್ಳಲ್ಲ. ಅಂಥ ವಿದ್ಯಾರ್ಥಿಗಳ ಕಟ್ಟಿರುವಂಥ ಮೆಡಿಕಲ್ ಕೋರ್ಸ್ ಫೀಸ್ ಡಿಪಾಸಿಟನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ. ಇದರರ್ಥ ನಿಮ್ಗೆ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆದರೆ ಕಂಪಲ್ಸರಿಯಾಗಿ ಅಲ್ಲಿ ಅಡ್ಮಿಷನ್ ಪಡೆದುಕೊಳ್ಳೇಬೇಕಾಗುತ್ತೆ. ಅದೇ ಕಾರಣಕ್ಕಾಗಿ ನೀವು ಆಸಕ್ತಿ ಇರುವಂಥ ಕಾಲೇಜುಗಳು ಮಾತ್ರ ಅಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನಿಯಮಾನುಸಾರ ದಂಡವನ್ನು ಪಾವತಿಸಬೇಕು. ನಿಯಮಾನುಸಾರ ದಂಡವನ್ನು ಪಾವತಿಸಬೇಕು ಹಾಗೂ ಮುಂದಿನ ವರ್ಷ ಅಖಿಲ ಭಾರತ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲೂ ಕೂಡ ಹಾಗೂ ಕೆ ಇ ಎ ಕೌನ್ಸಿಲಿಂಗಲ್ಲೂ ಕೂಡ ಭಾಗವಹಿಸಲು ಅರ್ಹತೆ ಇರುವುದಿಲ್ಲ ಅಂತ ತಿಳಿಸಿದ್ದಾರೆ. ಮಾಪಪ್ ರೌಂಡ್ನಲ್ಲಿ ಯಾವುದೇ ಒಂದು M B B S seat allotment ಆಗಿ ನೀವು ಪೇಮೆಂಟ್ ಮಾಡದೆ, ನೀವು ವರದಿ ಮಾಡಿಕೊಳ್ಳದೆ ಅದು ಹಾಗೇ ಬಿಟ್ಟರೆ ನಿಮಗೆ ಮುಂದಿನ ವರ್ಷದ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲೂ ಕೂಡ ಹಾಗೂ ಕೆ ಸಿ ಟಿ ಕೌನ್ಸಿಲಿಂಗಲ್ಲೂ ಕೂಡ ಭಾಗವಹಿಸಲು ಅರ್ಹತೆ ಇರುವುದಿಲ್ಲ ಅಂತ ಅಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ವಿದ್ಯಾರ್ಥಿಗಳು ಬಹಳ ಗಮನವಹಿಸಬೇಕು. ಆಮೇಲೆ ಏನಿದೆ, ಇತರೆ ಕೋರ್ಸ್ಗಳಿಗೆ ಪಾವತಿಸಿರುವ ಮೊತ್ತವನ್ನು ಮೆಡಿಕಲ್ ಕೋರ್ಸ್ ಫೀ ಡಿಪಾಸಿಟ್ ಎಂದು ಪರಿಗಣಿಸುವುದಿಲ್ಲ. ಇತರೆ ಬೇರೆ ಕೋರ್ಸ್ಗಳಿಗೆ ಪೇಮೆಂಟ್ ಮಾಡಿರೋದನ್ನು, ಅಂದರೆ ಪಾವತಿಸಿರುವ ಮೊತ್ತವನ್ನು ಮೆಡಿಕಲ್ ಕೋರ್ಸ್ ಫೀ ಡಿಪಾಸಿಟ್ ಅಂತ ಪರಿಗಣಿಸುವುದಿಲ್ಲ ಅಂತ ತಿಳಿಸಿದ್ದಾರೆ. ಇಲ್ಲಿ ಮೆಡಿಕಲ್ ಕೋ medical course fee deposit detail ಎಷ್ಟೆಷ್ಟಿದೆ ನೋಡಿ. ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆನ್ಲೈನ್ ಮೂಲಕ ಚಲನ್ ಡೌನ್ಲೋಡ್ ಮಾಡಿಕೊಳ್ಳುವ ಪಾವತಿಸುವುದು. ಅಂದರೆ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಒಂದು ಲಿಂಕ್ ಓಪನ್ ಮಾಡ್ತಾರೆ. ಆ ಒಂದು ಲಿಂಕಲ್ಲಿ ನೀವು ಚಲನ್ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ಮುಖ್ಯವಾಗಿ ಎರಡನೇ ಸುತ್ತಿನಲ್ಲಿ ಕಾಷನ್ ಡಿಪಾಸಿಟನ್ನು ಪಾವತಿಸಿ ಯಾವುದೇ ವೈದ್ಯಕೀಯ ಸೀಟು ಹಂಚಿಕೆ ಆಗದವರು ಕಾಶ್ ಈ ಪಾವತಿಸಿದ ಕಾಷನ್ ಡಿಪಾಸಿಟನ್ನು ಕಟಾವು ಮಾಡಿಕೊಂಡು ಉಳಿದ ಮೊತ್ತವನ್ನು ಪಾವತಿಸಬೇಕು. ಇದರರ್ಥ ಈಗ ಫಾರ್ ಎಕ್ಸಾಂಪಲ್ ನಾನು ಆಲ್ರೆಡಿ ತಿಳಿಸಿದ್ದೇನೆ. ಇಲ್ಲಿ ಕೆಳಗಡೆ ನೋಡಿ ಫೀ ಸ್ಟ್ರಕ್ಚರ್ ಇದೆ. ಒಟ್ಟಿನಲ್ಲಿ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಒಂದು ಆನ್ಲೈನ್ ಚಲನ್ ಡೌನ್ಲೋಡ್ ಮಾಡಿಕೊಳ್ಳೋ ಅವಕಾಶ ಕೊಡ್ತಾರೆ ಕಾಷನ್ ಡಿಪಾಸಿಟ್ ಸಲುವಾಗಿ. ಅಂದರೆ medical course fee deposit detail ಅಂತ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಇದರರ್ಥ ಇಲ್ಲಿ ಆಸಕ್ತಿ ಇರುವಂಥ ಜಿ ಕೋರ್ಸ್ಗಳಿಗೆ ಜಿ ಓಕೆ ಇಲ್ಲಿ ಸೆಮಿ ಗೌರ್ಮೆಂಟ್ ಇದು ಒಂದು ಲಕ್ಷ ಐವತ್ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತೊಂದಿದೆ. ಅಂದರೆ ನೀವು ಫಾರ್ ಎಕ್ಸಾಂಪಲ್ ಒಂದು ಲಕ್ಷ ನೀವು ಪೇಮೆಂಟ್ ಮಾಡಿದರೆ, ಫಾರ್ ಎಕ್ಸಾಂಪಲ್ ಈಗ ಕಾಷನ್ ಡಿಪಾಸಿಟ್ನ ಒಂದು ಲಕ್ಷ ಪೇಮೆಂಟ್ ಮಾಡಿದರೆ ಇಲ್ಲಿ ಐವತ್ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತೊಂದು ಇನ್ನೊಂದು ಸಲ ನಿಮ್ಮ ಚಲನ್ ಡೌನ್ಲೋಡ್ ಆಗುತ್ತೆ. ಅಷ್ಟು ನೀವು ಮತ್ತೆ ಪೇ ಮಾಡಿ ಈ ಒಂದು ರೌಂಡಿಗೆ ಕನ್ಸಿಡರ್ ಆಗ್ತೀರಾ. ಓಕೆ, ಆಮೇಲೆ ಪಿ ಸೀಟುಗಳಿಗೆ ಅಂದರೆ ಪ್ರೈವೇಟ್ ಸೀಟುಗಳಿಗೆ ಹನ್ನೆರಡು ಲಕ್ಷದ ಎಂಟುನೂರ ಅರವತ್ತೇಳು ಅಮೌಂಟನ್ನು ನೀವು ಪೇಮೆಂಟ್ ಮಾಡಬೇಕಾಗುತ್ತೆ. ಜಿ ಮತ್ತು ಪಿಗಳನ್ನು ನಮೂದಿಸಲು ಇಲ್ಲಿ ನೋಡಿ, ಜಿ ಸೀಟುಗಳಿಗೆ ಕೇವಲ ಜಿ ಸೀಟು ಆಪ್ಷನ್ಸ್ಗಳು ನಮೂದಿಸಲು ಅನುಮತಿಸಲಾಗುವುದು. ಯಾವೆಲ್ಲ ವಿದ್ಯಾರ್ಥಿ ಇಷ್ಟು ಪೇಮೆಂಟ್ ಮಾಡ್ತೀರಾ ಅವರಿಗೆ ಆಪ್ಷನ್ಸ್ ಓನ್ಲಿ ಗೌರ್ಮೆಂಟ್ ಹಾಕಲು ಎಂಟರ್ ಮಾಡಲು ಆಪ್ಷನ್ಸ್ಗಳು ಎಂಟರ್ ಮಾಡಲು ಅವಕಾಶ ಕೊಡ್ತಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಪ್ರೈವೇಟ್ ಸೀಟ್ ಅಲಾಟ್ಮೆಂಟ್ಗೋಸ್ಕರ ಇಷ್ಟನ್ನು ಪೇ ಮಾಡ್ತೀರಾ ಕಾಷನ್ ಡಿಪಾಸಿಟ್ಗಾಗಿ, ಅವರಿಗೆ ಪ್ರೈವೇಟ್, ಗೌರ್ಮೆಂಟ್, ಸೆಮಿ ಗೌರ್ಮೆಂಟ್ ಹಾಗೂ ಪ್ರೈವೇಟ್ ಎರಡು ಸೀಟುಗಳನ್ನು ಕೂಡ ಎಂಟರ್ ಮಾಡಲು ಅವಕಾಶ ಕೊಡ್ತಾರೆ.
ಆಮೇಲೆ ಪ್ರೈವೇಟ್ ಯೂನಿವರ್ಸಿಟಿಯಲ್ಲಿ ಪಿ ಸೀಟುಗಳಿಗೆ, ಪ್ರೈವೇಟ್ ಯೂನಿವರ್ಸಿಟಿಯಲ್ಲಿನ ಪಿ ಯು ಸೀಟುಗಳಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಇದೆ. ಅವರಿಗೆ ಜಿ ಪಿ ಹಾಗೂ ಪ್ರೈವೇಟ್ ಯೂನಿವರ್ಸಿಟಿಯ ಪಿ ಸೀಟುಗಳನ್ನು ಕೂಡ ನಮೂದಿಸಲು ಅವಕಾಶ ಮಾಡಲಾಗುತ್ತೆ. ವ್ಯತ್ಯಾಸದ ಬಾಕಿ ಶುಲ್ಕವನ್ನು ಸೀಟು ಹಂಚಿಕೆ ನಂತರ ಅಭ್ಯರ್ಥಿಗಳಿಗೆ ಪಾವತಿಸ್ತಾರೆ, ಅಂದರೆ ರಿಫಂಡ್ ಮಾಡ್ತಾರೆ. ಹೆಚ್ಚುವರಿ ಏನಾದರೂ ಅಮೌಂಟ್ ಹೊಡೆದರೆ ರಿಫಂಡ್ ಕೂಡ ಮಾಡ್ತಾರೆ. ಎನ್ ಹಾಗೂ ಕ್ಯೂ ಸೀಟುಗಳು, ಮ್ಯಾನೇಜ್ಮೆಂಟ್ ಸೀಟುಗಳಿಗೆ ಇಲ್ಲಿ ಇಪ್ಪತ್ತೈದು ಲಕ್ಷ ಪೇಮೆಂಟ್ ಮಾಡಿ ಅವರು ಆಪ್ಷನ್ಸ್ ಎಂಟ್ರಿ ಮಾಡಬೇಕಾಗತ್ತೆ. ಎಲ್ಲ ರೀತಿಯ ಸೀಟು ನಮೂದಿಸಲು, ಎಲ್ಲ ರೀತಿ ಅಂದರೆ ಗೌರ್ಮೆಂಟ್ ಆಗಿರಲಿ, ಸೆಮಿ ಗೌರ್ಮೆಂಟ್ ಆಗಿರಲಿ, ಪ್ರೈವೇಟ್ ಆಗಿರಲಿ, ಎಲ್ಲ ಸೀಟುಗಳನ್ನು ಕೂಡ ಅವಕಾಶ ಕೊಡ್ತಾರೆ. ವ್ಯತ್ಯಾಸದ ಬಾಕಿ ಶುಲ್ಕವನ್ನು ಸೀಟು ಹಂಚಿಕೆ ನಂತರದ ಫಲಿತಾಂಶ ನಂತರ ಅಭ್ಯರ್ಥಿಗಳು ಪಾವತಿಸುವಂತ ಕೊಟ್ಟಿದ್ದಾರೆ. ಇಲ್ಲಿ ಆನ್ಲೈನ್ ಮಾಪಪ್ ಸುತ್ತಿನಲ್ಲಿ ಭಾಗವಹಿಸಲು ಅರ್ಹತೆ ಏನಿರಬೇಕು? ಮುಖ್ಯವಾಗಿ ಇಲ್ಲಿ ನೋಡಿ, ಮೊದಲನೇ ಸುತ್ತು ಮೊದಲನೇ ಹಾಗೂ ಎರಡನೇ ಸುತ್ತಿನಲ್ಲಿ ಯಾವುದೇ ವೈದ್ಯಕೀಯ ಸೀಟು ಹಂಚಿಕೆಯಾಗದ ಅಭ್ಯರ್ಥಿಗಳು ವೈದ್ಯಕೀಯ ಸೀಟು ಹಂಚಿಕೆಯ ನಂತರ ಕಾಷನ್ ಡಿಪಾಸಿಟನ್ನು ಮುಟ್ಟುಗೋಲು ಹಾಕಿಕೊಳ್ಳುವ ಮೂಲಕ ರದ್ದುಪಡಿಸಿಕೊಂಡಿರುವ ಅಭ್ಯರ್ಥಿಗಳು ಲಭ್ಯವಿರುವ ವೈದ್ಯಕೀಯ ಸೀಟುಗಳಿಗೆ ಆಸಕ್ತಿ ಇದ್ದಲ್ಲಿ ಮಾಪಪ್ ಸುತ್ತಿನಲ್ಲಿ ಭಾಗವಹಿಸಬಹುದು. ಅಂದರೆ ಮೊದಲನೇ ಹಾಗೂ ಎರಡನೇ ಸುತ್ತಿನಲ್ಲಿ ಯಾವುದೇ ಹಂಚಿಕೆ ಯಾವುದೇ ಒಂದು ಮೆಡಿಕಲ್ ಸೀಟು ಹಂಚಿಕೆಯಾಗದ ವಿದ್ಯಾರ್ಥಿಗಳು ಹಾಗೂ ವೈದ್ಯಕೀಯ ಸೀಟು ಹಂಚಿಕೆಯ ನಂತರ ಕಾಷನ್ ಡಿಪಾಸಿಟ್ ಮುಟ್ಟುಗೋಲು ಹಾಕಿಕೊಳ್ಳುವ ಮೂಲಕ ರದ್ದುಪಡಿಸಿಕೊಂಡಿರುವ ಅಭ್ಯರ್ಥಿಗಳು ಲಭ್ಯವಿರುವ ವೈದ್ಯಕೀಯ ಸೀಟುಗಳಿಗೆ ಆಸಕ್ತಿ ಇದ್ದಲ್ಲಿ ಮಾಪಪ್ ಸುತ್ತಿನಲ್ಲಿ ಭಾಗವಹಿಸಬಹುದು ಅಂತ ತಿಳಿಸಿದ್ದಾರೆ. ಕೆ ಇ ಎ ಮುಖಾಂತರ ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ದಂತವೈದ್ಯಕೀಯ ಸೀಟು ಹಂಚಿಕೆಯಾದವರು ವೈದ್ಯಕೀಯ ಸೀಟು ಹಂಚಿಕೆಯಾಗಿ ಮಾತ್ರ ಭಾಗವಹಿಸಬಹುದು. ಆದರೆ ದಂತವೈದ್ಯಕೀಯ ಸೀಟುಗಳನ್ನು ಆಯ್ಕೆ ಮಾಡಿಕೊಳ್ಳಲು ಅರ್ಹರಾಗುವುದಿಲ್ಲ. ಅದೇ ರೀತಿ ಆಯುಷ್ ಅಂದರೆ ಇಲ್ಲಿ ಬಿ ಡಿ ಎಸ್ ಆಯ್ಕೆಯಾದವರು ಎಂ ಬಿ ಬಿ ಎಸ್ಗೋಸ್ಕರ ಈ ಒಂದು ಮಾಪಪ್ ರೌಂಡ್ನಲ್ಲಿ ಭಾಗವಹಿಸ್ಬೋದು. ಆಯುಷ್ ಆಯ್ಕೆಯಾದವರು ಎಂ ಬಿ ಬಿ ಎಸ್ಗೋಸ್ಕರ ಈ ಒಂದು ರೌಂಡಲ್ಲಿ ಭಾಗವಹಿಸ ವಹಿಸ್ಬೋದು. ಓಕೆ, ಅದರಂತೆ ವೈದ್ಯಕೀಯ ಸೀಟು ಹಂಚಿಕೆ ಮಾತ್ರ, ಆದರೆ ಆಯುಷ್ ಸೀಟುಗಳನ್ನು ಹಂಚೆ ಅಂದರೆ ಆಯುಷ್ ಸೀಟ್ ಅಲಾಟ್ಮೆಂಟ್ ಆಗಿರುತ್ತೆ, ಮತ್ತೆ ಇನ್ನೊಂದು ಆಯುಷ್ ಸೀಟ್ಗೋಸ್ಕರ ನೀವು ಭಾಗವಹಿಸುವಂತಿಲ್ಲ. ಈ ಕೆಳಗಿನ ಸೂಚನೆಗಳನ್ನು ತಪ್ಪದೇ ಓದಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯ ಏನಿದೆ, ಒಂದನೇ ಪಾಯಿಂಟ್, ಕೆ ಎ ಮೂಲಕ ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲನೇ ಸುತ್ತಿನಲ್ಲಿ ಚಾಯ್ಸ್ ಒಂದು ಮತ್ತು ಚಾಯ್ಸ್ ಟು ಅಥವಾ ಎರಡನೇ ಸುತ್ತಿನಲ್ಲಿ ವಿದ್ಯಾರ್ಥಿಗಳು ಸೀಟು ಹಂಚಿಕೆಯಾಗಿ ಶುಲ್ಕವನ್ನು ಪಾವತಿಸಿರುವ ಮಾಪಪ್ ರೌಂಡ್ ಸುತ್ತಿನಲ್ಲಿ ಭಾಗವಹಿಸಲು ಅರ್ಹರಾಗುವುದಿಲ್ಲ. ಚಾಯ್ಸ್ ಒಂದು ಮತ್ತು ಚಾಯ್ಸ್ ಎರಡು ಅಥವಾ ಎರಡನೇ ಸುತ್ತಿನಲ್ಲಿ ವೈದ್ಯಕೀಯ ಸೀಟು ಹಂಚಿಕೆಯಾಗಿ ಶುಲ್ಕವನ್ನು ಪಾವತಿಸುವವರು ಮಾಪಪ್ ರೌಂಡಿಗೆ ಭಾಗವಹಿಸಲು ಅರ್ಹರಿರುವುದಿಲ್ಲ ಅಂತ ತಿಳಿಸಿದ್ದಾರೆ. ಆಮೇಲೆ ಮೊದಲನೇ ಸುತ್ತಿನ ಚಾಯ್ಸ್ ತ್ರೀ ನೀಡಿ ಎರಡನೇ ಸುತ್ತಿನಲ್ಲಿ ವೈದ್ಯಕೀಯ ಸೀಟು ಹಂಚಿಕೆಯಾಗಿ ಶುಲ್ಕವನ್ನು ಪಾವತಿಸಿರುವವರು ಮಾಪಪ್ ರೌಂಡ್ ಸುತ್ತಿನಲ್ಲೂ, ಅಂದರೆ ವೈದ್ಯಕೀಯ ಅಂದರೆ ಎಂ ಬಿ ಬಿ ಎಸ್ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆಗಿ ನೀವು ಚಾಯ್ಸ್ ತ್ರೀ ಫಸ್ಟ್ ರೌಂಡಲ್ಲಿ ಕೊಟ್ಟಿರ್ತೀರ, ಸೆಕೆಂಡ್ ರೌಂಡಲ್ಲಿ ನಿಮ್ಗೆ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆಗಿರುತ್ತೆ, ಶುಲ್ಕವನ್ನು ಪಾವತಿಸಿರ್ತೀರ, ಅವರು ನಿಮ್ಮ ಮತ್ತೊಂದು ಬೇರೆ ಕಾಲೇಜ್ಗೋಸ್ಕರ ನೀವು ಮಾಪಪ್ ರೌಂಡಿಗೆ ಭಾಗವಹಿಸಲು ಅರ್ಹತೆ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಅಖಿಲ ಭಾರತ ಕೋಟದಲ್ಲಿ ಡೀಮ್ಡ್ ವಿಶ್ವವಿದ್ಯಾಲಯ ಯಾವುದೇ ಸಂಸ್ಥೆ ಬೋರ್ಡ್ನಿಂದ ಮೊದಲನೇ ಅಥವಾ ಎರಡನೇ ಸುತ್ತಿನಲ್ಲಿ ಯಾವುದೇ ಸೀಟುಗಳಿಗೆ ಹಂಚಿಕೆ ಪಡೆದವರು ಮೊದಲನೇ ಆ ಕಾಲೇಜಿನಲ್ಲಿ ಪ್ರವೇಶ ಪಡೆದಿದ್ದಲ್ಲಿ ಅಥವಾ ಅಖಿಲ ಭಾರತ ಕೋಟಾದಲ್ಲಿ ಡೀಮ್ಡ್ ವಿಶ್ವವಿದ್ಯಾಲಯ ಅಥವಾ ಯಾವುದೇ ಸಂಸ್ಥೆ ಬೋರ್ಡ್ಗಳ ಮಾಪಪ್ ಸುತ್ತಿನಲ್ಲಿ ಸೀಟು ಹಂಚಿಕೆ ಆದಲ್ಲಿ ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ತು ಈ ಒಂದು ಇಪ್ಪತ್ನಾಲ್ಕರ ಮಾಪಪ್ ರೌಂಡಲ್ಲಿ ಭಾಗವಹಿಸಲು ಅರ್ಹರಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಆಮೇಲೆ ಮಾಪಪ್ ರೌಂಡ್ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಮೊದಲು ಅಭ್ಯರ್ಥಿಗಳು ಸೀಟುಗಳ ಲಭ್ಯತೆ ನೋಡಿ ವಿವಿಧ ವರ್ಗಗಳಲ್ಲಿ ಸೀಟುಗಳ ಶುಲ್ಕವನ್ನು ಸಹ ತೆಗೆದುಕೊಂಡು ಭಾಗವಹಿಸಬಹುದಾಗಿದೆ. ಶುಲ್ಕದ ವಿವರಗಳನ್ನು ಕಡ್ಡಾಯವಾಗಿ ತೆಗೆದುಕೊಂಡು ಪೋಷಕರನ್ನು ನಿರ್ಧರಿಸಿ ನಂತರ ಈ ಸುತ್ತಿನಲ್ಲಿ ಭಾಗವಹಿಸಲು ಸೂಚಿಸಿದೆ.
ನಿಗದಿತ ದಿನಾಂಕದೊಳಗೆ ಮೂಲ ದಾಖಲೆಗಳನ್ನು ತಾವು ಅಭ್ಯಸಿಸುತ್ತಿರುವ ಅಭ್ಯಸಿಸುತ್ತಿರುವ ಕಾಲೇಜುಗಳಲ್ಲಿ ಪಡೆಯುವುದನ್ನು ಖಾತ್ರಿಪಡಿಸಿಕೊಂಡು ಈ ಸುತ್ತಿನಲ್ಲಿ ಭಾಗವಹಿಸಲು ಸೂಚಿಸಿದೆ. ಈ ಸುತ್ತಿನಲ್ಲಿ ಸೀಟು ಹಂಚಿಕೆಯಾದ ತಕ್ಷಣ ಹಿಂದಿನ ಸುತ್ತುಗಳಲ್ಲಿ ಹಂಚಿಕೆಯಾದ ಸೀಟು ತನ್ನಷ್ಟಕ್ಕೆ ತಾನು ರದ್ದುಗೊಳ್ಳುತ್ತದೆ. ಫಾರ್ ಎಕ್ಸಾಂಪಲ್, ಒಬ್ಬ ವಿದ್ಯಾರ್ಥಿಗೆ ಬಿ ಡಿ ಎಸ್ ಅಲಾಟ್ಮೆಂಟ್ ಆಗಿದೆ, ಒಬ್ಬ ವಿದ್ಯಾರ್ಥಿಗೆ ಬಿ ಎಮ್ ಎಸ್ ಅಲಾಟ್ ಆಗಿದೆ ಅಂತ ಇದ್ದಲ್ಲಿ ಅವ್ರು ಎಂ ಬಿ ಬಿ ಎಸ್ಗೋಸ್ಕರ ಏನಾದರೂ ಈ ಒಂದು ಮಾಪಪ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಮಾಪಪ್ ರೌಂಡಲ್ಲಿ ಎಂ ಬಿ ಬಿ ಎಸ್ ಯಾವುದಾದ್ರೂ ಸೀಟ್ ಅಲಾಟ್ಮೆಂಟ್ ಆದರೆ ಹಿಂದಿನ ಸೀಟು ನಿಮಗೆ ಅಲಾಟ್ಮೆಂಟ್ ಆಗಿರುವಂಥ ಆಯುಷ್ ಸೀಟ್ಗಳಾಗಿರಲಿ ಅಥವಾ ಬಿ ಡಿ ಎಸ್ ಸೀಟ್ ಆಗಿರಲಿ, ಅದು ಆಟೋಮೆಟಿಕ್ಕಾಗಿ ರಿಜೆಕ್ಟ್ ಆಗುತ್ತೆ, ಡಿಲೀಟ್ ಆಗುತ್ತೆ. ಯಾಕೆಂದರೆ ನಿಮಗೆ ಆ ಒಂದು ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ನೀವು ಮತ್ತೆ ಹೊಸದಾಗಿ ಈ ಒಂದು ಎಂ ಬಿ ಬಿ ಎಸ್ ಕಾಲೇಜುಗಳಿಗೆ ಕೊಡಬೇಕಾಗುತ್ತೆ. ಓಕೆ, ಯಾವುದೇ ಕಾರಣಕ್ಕೂ ಆ ಸೀಟುಗಳನ್ನು ಹಿಂಪಡೆಯಲು ಸಾಧ್ಯವಾಗೋದಿಲ್ಲ. ಅಂದರೆ ಮತ್ತೆ ನಿಮಗೆ ಸೀಟು, ನಿಮ್ಮ ಒಂದು ಇದ್ದಂಥ ಸೀಟು, ನಿಮ್ಮ ಒಂದು ಆಯುಷ್ ಸೀಟು, ನಿಮ್ಮ ಒಂದು ಬಿ ಡಿ ಎಸ್ ಸೀಟು ಮತ್ತೆ ಪಡೆಯಲು ಅರ್ಹತೆ ಪಡೆಯೋದಿಲ್ಲ, ಒಂದು ವೇಳೆ ಈ ಒಂದು ರೌಂಡಲ್ಲಿ M B B S seat allotment ಆದರೆ ಮಾತ್ರ. ಓಕೆ, ಈ ಹಂಚಿಕೆ ಕಾಲೇಜಿಗೆ ಕಡ್ಡಾಯವಾಗಿ ಪ್ರವೇಶನ ಪಡೆಯಬೇಕಾಗುತ್ತೆ. ಆದರೆ ಪ್ರವೇಶ ಪಡೆದಿರುವ ಕಾಲೇಜುಗಳಿಂದ ಮೂಲ ದಾಖಲೆಯನ್ನು ಪಡೆದು ಹೊಸದಾಗಿ ಹಂಚಿಕೆಯಾಗುವ ಕಾಲೇಜುಗಳಿಗೆ ನಿಗದಿತ ಸಮಯದಲ್ಲಿ ನೀಡಿ ಪ್ರವೇಶ ಪಡೆಯುವುದು ಅಭ್ಯರ್ಥಿಗಳ ಜವಾಬ್ದಾರಿಯಾಗಿರುತ್ತೆ. ಆ ಒಂದು ಆಲ್ರೆಡಿ ಈಗ ಕೊಟ್ಟಿರುವಂಥ ನೀವು ಅಡ್ಮಿಷನ್ ಮಾಡಿರ್ತೀರ, ಈ ಒಂದು ಕಾಲೇಜುಗಳ ಎಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡೋಗಿ ನೀವು ಎಂ ಬಿ ಬಿ ಎಸ್ಗೋಸ್ಕರ ಅಲಾಟ್ಮೆಂಟ್ ಆಗಿರುವಂಥ ಕಾಲೇಜಿಗೆ ತಲುಪಿಸುವುದು ಅಭ್ಯರ್ಥಿಗಳ ಕರ್ತವ್ಯ ಅಂತ ತಿಳಿಸಿದ್ದಾರೆ, ಜವಾಬ್ದಾರಿ. ಆಮೇಲೆ ಒಂದು ವೇಳೆ ಈ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟಿಗೆ ಪ್ರವೇಶ ಪಡೆಯದಿದ್ದಲ್ಲಿ ಅಭ್ಯರ್ಥಿಗಳು ಎರಡೂ ಕಡೆ ಸೀಟು ಕಳೆದುಕೊಳ್ಳುತ್ತಾನೆ, ಯಾವುದೇ ಸೀಟನ್ನು ಹೊಂದಿರುವುದಿಲ್ಲ ಹಾಗೂ ಯಾವುದೇ ಶುಲ್ಕವನ್ನು ಮರುಪಾವತಿ ಮಾಡುವುದಿಲ್ಲ. ಒಂದು ವೇಳೆ ಈ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟಿಗೆ, ಒಂದು ವೇಳೆ ನೋಡಿ ವಿದ್ಯಾರ್ಥಿಗಳು ಗಮನಿಸಿ, ಒಂದು ವೇಳೆ ಈ ಒಂದು ರೌಂಡಿನಲ್ಲಿ ಮಾಪಪ್ ರೌಂಡ್ನಲ್ಲಿ ಹಂಚಿಕೆಯಾದ ಸೀಟಿಗೆ ಪ್ರವೇಶ ಪಡೆದಿದ್ದಲ್ಲಿ, ಮಾಪಪ್ ರೌಂಡ್ನಲ್ಲಿ ಯಾವುದೇ ಒಂದು ಮೆಡಿಕಲ್ ಸೀಟ್ ಅಲಾಟ್ಮೆಂಟ್ ಆಗಿ ನೀವು ಅದಕ್ಕೆ ಪ್ರವೇಶ ಪಡೆಯದಿದ್ದಲ್ಲಿ ಅಭ್ಯರ್ಥಿಯು ಎರಡೂ ಕಡೆ ಸೀಟು ಕಳೆದುಕೊಳ್ಳುತ್ತಾನೆ, ಯಾವುದೇ ಸೀಟನ್ನು ಹೊಂದಿರುವುದಿಲ್ಲ. ಇಲ್ಲಿ ನೋಡಿ ವಿದ್ಯಾರ್ಥಿಗಳು ಗಮನಿಸಬೇಕು. ಒಂದು ವೇಳೆ ನೀವು ಮಾಪಪ್ ರೌಂಡಲ್ಲಿ ಬಿ ಡಿ ಎಸ್ ವಿದ್ಯಾರ್ಥಿಗಳು, ಆಯುಷ್ ವಿದ್ಯಾರ್ಥಿಗಳು ಭಾಗವಹಿಸ್ತೀರಾ, ಭಾಗವಹಿಸಿದಾಗ ಎಂ ಬಿ ಬಿ ಎಸ್ ಯಾವುದೇ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗಿರುತ್ತೆ, ಆದಾಗ ನೀವು ಅದಕ್ಕೆ ವರದಿ ಮಾಡ್ಕೊಳ್ಳೋದಿಲ್ಲ, ಅದಕ್ಕೆ ಅಡ್ಮಿಷನ್ ಪಡೆದುಕೊಳ್ಳೋದು ಕೊಡೋದಿಲ್ಲ ಅಂತ ಇದ್ದಲ್ಲಿ ನಿಮ್ಗೆ ಎರಡೂ ಸೀಟು ರದ್ದುಗೊಳ್ಳುತ್ತೆ. ಜಸ್ಟ್ ನೀವು ಭಾಗವಹಿಸೋರಂತಲ್ಲ, ಯಾವುದೇ ಒಂದು ಮೆಡಿಕಲ್ ಸೀಟ್ ಅಲಾಟ್ಮೆಂಟ್ ಆದರೆ ನಿಮಗೆ ಹಿಂದಿನ ಸೀಟ್ ರದ್ದುಗೊಳ್ಳುತ್ತೆ. ಇದಕ್ಕೆ ನೀವು ಅಲಾಟ್ಮೆಂಟ್ ಆಗಿರುವಂಥ ಕಾಲೇಜಿನ ಹೋಗೋದಾದರೆ ಎರಡು ಸೀಟ್ ಕೂಡ ರದ್ದುಗೊಳ್ಳುತ್ತದೆ. ಏನೋ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಒಂದು ವೇಳೆ ಈ ಒಂದು ಸುತ್ತಿನಲ್ಲಿ ಸೀಟಿಗೆ ಪ್ರವೇಶ ಹಂಚಿಕೆಯಾದಂಥ ಸೀಟಿಗೆ ಪ್ರವೇಶ ಪಡೆದಿದ್ದಲ್ಲಿ ಅಭ್ಯರ್ಥಿಯು ಎರಡೂ ಕಡೆ ಸೀಟನ್ನು ಕಳೆದುಕೊಳ್ಳುತ್ತಾನೆ, ಯಾವುದೇ ಸೀಟನ್ನು ಹೊಂದಿರುವುದಿಲ್ಲ, ಯಾವುದೇ ಶುಲ್ಕವನ್ನು ಮರುಪಾವತಿ ಕೂಡ ಮಾಡೋದಿಲ್ಲ. ನೀವು ಅಮೌಂಟ್ ಕಟ್ಟಿರ್ತೀರಾ, ಆ ಒಂದು ರಿಫಂಡ್ ಕೂಡ ಮಾಡ್ತಾರಂತಿದ್ದಲ್ಲಿ ರಿಮೋಟ್ ರಿಫಂಡ್ ಕೂಡ ನಿಮಗೆ ಮಾಡೋದಿಲ್ಲ, ಅಮೌಂಟ್ ರಿಫಂಡ್ ಕೂಡ ಮಾಡೋದಿಲ್ಲ. ಓಕೆ, ಬಹಳಷ್ಟು ಮುಖ್ಯ ವಿದ್ಯಾರ್ಥಿಗಳು ಈ ಒಂದು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಇನ್ನೊಂದ್ಸಲ ಓದಿ, ಅರ್ಥವಾಗದಿದ್ದರೂ ಕೂಡ ಇನ್ನೊಂದ್ಸಲ ವಿಡಿಯೋದಲ್ಲಿ ನಿಮಗೆ ಅರ್ಥವಾಗದಿದ್ದರೂ ಕೂಡ ಇನ್ನೊಂದ್ಸಲ ಸರಿಯಾಗಿ ಓದಿ ಇದ್ರ ಬಗ್ಗೆ ಸ್ಪಷ್ಟನೆ ಪಡೆದುಕೊಂಡು ಆಮೇಲೆ ಇದ್ರ ಬಗ್ಗೆ ಕ್ರಮ ವಹಿಸಬೇಕು. ಅಷ್ಟು ಬೇಜವಾಬ್ದಾರಿತನ ವಹಿಸಬೇಡಿ. ಇದು ಬಹಳಷ್ಟು ಮುಖ್ಯವಾಗಿರುವಂಥ ಅಂಶಗಳಿವೆ. ಒಂದು ವೇಳೆ ನಿಮಗೆ ಏನೋ ಮಾಹಿತಿ ತಿಳಿಯದೇ ಇದ್ದಲ್ಲಿ ಕೆ ಇ ಎ ಹೆಲ್ಪ್ಲೈನ್ಗೆ ಅಥವಾ ಜಿಮೇಲ್ ಮುಖಾಂತರ ಕೂಡ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಭೇಟಿಯಾಗಿ ಇದ್ರ ಬಗ್ಗೆ ಸ್ಪಷ್ಟನೆ ಪಡೆದುಕೊಂಡು ಈ ಒಂದು ಆಪ್ಷನ್ಸ್ ಎಂಟ್ರಿಯನ್ನು ಹಾಕಿಕೊಳ್ಳೋದು ಒಳ್ಳೆಯದು. ಓಕೆ, ಇಲ್ಲಿ ಇದು ಬಹಳಷ್ಟು ಮುಖ್ಯವಾಗಿರುವಂಥ ರೌಂಡ್ ಇದೆ.
ಅದರಂತೆ ಇಲ್ಲಿ ಆಪ್ಷನ್ಸ್ ಎಂಟ್ರಿ ಏಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಎರಡರಿಂದ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದು ಗಂಟೆಯವರೆಗೆ. ಆಪ್ಷನ್ಸ್ ಎಂಟ್ರಿ ಯಾವಾಗ ಬಿಡ್ತಾರೆ? ಏಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಎರಡರಿಂದ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದು ಗಂಟೆವರೆಗೆ. ಈ ಒಂದು ಮೆಡಿಕಲ್ ಕೋರ್ಸ್ ಫೀ ಡಿಪಾಸಿಟ್ ಮಾಡುವ ಅಭ್ಯರ್ಥಿಗಳಿಗೆ ಮಾತ್ರ. ಮೆಡಿಕಲ್ ಕೋರ್ಸ್ ಫೀ ಡಿಪಾಸಿಟ್ ಮಾಡಿದ ನಂತರ ಅಭ್ಯರ್ಥಿಗಳು ಆಪ್ಷನ್ಸ್ ಎಂಟ್ರಿ ಮಾಡ್ಬೋದು. ಈ ಒಂದು ಯಾವೆಲ್ಲ ವಿದ್ಯಾರ್ಥಿಗಳು ಪೇಮೆಂಟ್ ಮಾಡಿರ್ತೀರ, ನೀವು ಮೆಡಿಕಲ್ ಕೋರ್ಸ್ ಫೀ ಡಿಪಾಸಿಟ್ ಮಾಡಿರ್ತೀರ, ನಿಮಗೆ ಅಮೌಂಟ್ ಎಷ್ಟೆಷ್ಟಿದೆ ಅನ್ನೋ ಬಗ್ಗೆ ತಿಳಿಸಿದ್ದೀನಿ. ಅಷ್ಟು ಪೇಮೆಂಟ್ ಮಾಡಿರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಆಪ್ಷನ್ಸ್ ಎಂಟ್ರಿ ಹಾಕಲು ಅವಕಾಶ ಕೊಡ್ತಾರೆ. ಏಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಎರಡರಿಂದ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದು ಗಂಟೆಯವರೆಗೆ. ಆಮೇಲೆ ಮೆಡಿಕಲ್ ಕೋರ್ಸ್ ಫೀ ಡಿಪಾಸಿಟನ್ನು ಪಾವತಿಸುವ ಎಲ್ಲ ಅಭ್ಯರ್ಥಿಗಳು ಆಪ್ಷನ್ಸ್ಗಳನ್ನು ದಾಖಲಿಸಲು ಅನುವು ಮಾಡಿಕೊಳ್ಳಲಾಗುವುದು. ಎಲ್ಲ ಅಭ್ಯರ್ಥಿಗಳನ್ನು, ಯಾವೆಲ್ಲ ವಿದ್ಯಾರ್ಥಿ ಪೇಮೆಂಟ್ ಮಾಡಿರ್ತಾರೆ ಎಲ್ಲರಿಗೂ ಆಪ್ಷನ್ಸ್ಗಳನ್ನು ಎಂಟರ್ ಮಾಡಲು ಅವಕಾಶ ಕೊಡ್ತಾರೆ. ಎಲ್ಲ ಅಭ್ಯರ್ಥಿಗಳು ಹೊಸದಾಗಿ ಆಪ್ಷನ್ಸ್ಗಳನ್ನು ದಾಖಲಿಸಬಹುದು. ಈ ಮೊದಲು ದಾಖಲಿಸಿದ ಆಪ್ಷನ್ಸ್ಗಳನ್ನು ಪರಿಗಣಿಸುವುದಿಲ್ಲ. ಇನ್ನೊಂದು ಸಲ ಏನು ಮಾಡಬೇಕಾಗತ್ತೆ? ಎಲ್ಲ ಆಪ್ಷನ್ಸ್ಗಳನ್ನು ಮತ್ತೆ ದಾಖಲಿಸಬೇಕಾಗತ್ತೆ. ಎಂ ಬಿ ಬಿ ಎಸ್ಗೋಸ್ಕರ ಇನ್ನೊಂದು ಸಲ ಮತ್ತೆ ಆಪ್ಷನ್ಸ್ಗಳನ್ನು ದಾಖಲಿಸಬೇಕಾಗತ್ತೆ. ಮತ್ತೆ ಆಲ್ರೆಡಿ ನೀವು ಫಸ್ಟ್ ರೌಂಡಲ್ಲಿ ಹಾಕಿರುವಂಥ ಅಥವಾ ಸೆಕೆಂಡ್ ಸೆಕೆಂಡ್ ರೌಂಡಲ್ಲಿ ಹಾಕಿರುವಂಥ ಆಪ್ಷನ್ಸ್ಗಳದಕ್ಕೆ ಕನ್ಸಿಡರ್ ಮಾಡೋದಿಲ್ಲ ಅಂತ ತಿಳಿಸಿದ್ದಾರೆ. ಇಲ್ಲಿ ಮಾಪಪ್ ಸುತ್ತಿನ ತಾತ್ಕಾಲಿಕ ಫಲಿತಾಂಶ ಪ್ರಕಟಣೆ ನಂತರ ದಿನಾಂಕ, ಯಾವಾಗ ಒಂದು ಫಲಿತಾಂಶ ಪ್ರಕಟಣೆ ಮಾಡ್ತಾರೆ ಅನ್ನೋ ಬಗ್ಗೆ ಆಮೇಲೆ ತಿಳಿಸಲಾಗುವಂತ ತಿಳಿಸಿದ ನಮ್ಮ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೂಡ ನಮಗೆ ಅಪ್ಡೇಟ್ ಕೊಡ್ತೀನಿ. ಒಟ್ಟಿನಲ್ಲಿ ಈ ಒಂದು ಪಿ ಡಿ ಎಫ್ ಬಗ್ಗೆ ಸಂಪೂರ್ಣವಾಗಿ ಗಮನವಹಿಸಿ, ಪ್ರತಿಯೊಂದು ಪಾಯಿಂಟ್ ಬಗ್ಗೆ ಗಮನವಹಿಸಿ, ಪೇಮೆಂಟ್ ಎಷ್ಟೆಷ್ಟು ಮಾಡಬೇಕು ಏನಿಲ್ಲ ಎಲ್ಲವನ್ನು ಗಮನವಹಿಸಬೇಕು. ಯಾವೆಲ್ಲ ವಿದ್ಯಾರ್ಥಿಗೆ ಸೀಟ್ ಅಲಾಟ್ಮೆಂಟ್ ಆಗಿದೆ, ಯಾವ ರೀತಿ ಕ್ರಮ ವಹಿಸಬೇಕು ಎಲ್ಲವನ್ನು ತಿಳಿಸಿದ್ದೀನಿ. ಯಾವುದೇ ತಪ್ಪನ್ನು ಮಾಡಿಕೊಳ್ಳದೆ ಸರಿಯಾಗಿ ಸರಿಯಾದಂಥ ಕ್ರಮ ವಹಿಸಿ ಸರಿಯಾದಂಥ ಉತ್ತಮವಾದಂಥ ಸೀಟನ್ನು ಪಡೆದುಕೊಳ್ಳೋರಾಗಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು. ಧನ್ಯವಾದಗಳು.